ಈ ಮಧ್ಯೆ ಸಿದ್ದರಾಮಯ್ಯನವರನ್ನು ಅರ್ಧಕ್ಕೆ ಅಧಿಕಾರದಿಂದ ಕೆಳಗಿಳಿಸಿಬಿಡ್ತಾರೆ ಹೈಕಮಾಂಡ್ನವರು ಅನ್ನುವ ಸುದ್ದಿ ಹರಡಿರುವ ಕಾರಣಕ್ಕಾಗಿ ಅಹಿಂದ ವರ್ಗದವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರನ್ನ ಯಾವ ಕಾರಣಕ್ಕೂ ಕೆಳಗಿಳಿಸಬೇಡಿ, ಅಕಸ್ಮಾತ್ ಇಳಿಸಿದ್ರೆ ದಲಿತರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಮೂವತ್ತಕ್ಕೂ ಹೆಚ್ಚು ಸಂಘಟನೆಗಳವರು ಒಂದು ಪ್ರೆಸ್ ಮೀಟನ್ನು ಮಾಡಿದರು. ಇವತ್ತು ಪತ್ರ ಚಳುವಳಿ ಶುರುವಾಗಿದೆ. ಅಹಿಂದ ಮುಖಂಡ ಕೆ ಎಸ್ ಶಿವರಾಮ್, ಜಿಲ್ಲಾ ಕುಂಬಾರರ ಸಂಘದ ಅಧ್ಯಕ್ಷ ಎಚ್ ಎಸ್ ಪ್ರಕಾಶ್, ಮಡಿವಾಳರ ಸಂಘದ ಅಧ್ಯಕ್ಷ ರವಿನಂದನ್, ಉಪ್ಪಾರರ ಸಂಘದ ಅಧ್ಯಕ್ಷ ಯೋಗೇಶ್ ಸೇರಿದಂತೆ ಅನೇಕರು ಸೇರಿಕೊಂಡು ಪತ್ರ ಚಳುವಳಿಯನ್ನು ಶುರು ಮಾಡಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಬರೆದಿರುವಂಥ ಪತ್ರ ಪತ್ರ ಬರೆದಿದ್ದಾರೆ. ರಾಮಸ್ವಾಮಿ ಸರ್ಕಲ್ನ ಪೋಸ್ಟ್ ಬಾಕ್ಸ್ಗೆ ಪತ್ರ ಹಾಕಿ ಘೋಷಣೆಗಳನ್ನು ಕೂಗಿದರು. ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆಯ ಗೊಂದಲಗಳಿಗೆ ತೆರೆ ಎಳೀಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ್ರು. ಇದು ನೋಡಿ, ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಅಂತಿದೆ. ಕೈ ಕಾಂಗ್ರೆಸ್ ಹೈಕಮಾಂಡ್ ಅಂದರೆ ಅಡ್ರೆಸ್ ಗಿಡ್ರೆಸ್ ಏನಾದ್ರು ಬರೀಬೇಕಲ್ಲ, ಯಾವುದೋ ವ್ಯಕ್ತಿನ ಅಡ್ರೆಸ್ ಮಾಡಿ ಬರೀಬೇಕು. ರಾಹುಲ್ ಗಾಂಧಿ ಅವ್ರಿಗೆ ಬರದ್ರಾ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಬರದ್ರಾ? ಹ್ಞೂ ಹೆಸರು, ಅಡ್ರೆಸ್ಸು, ಪಿನ್ ಕೋಡು ಇರ್ಬೇಕು ಅದರಲ್ಲಿ. ಈ ಮಧ್ಯೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಹೇಳಿದ್ರು, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರು ಅಲ್ಲ, ಸತೀಶ್ ಜಾರಕಿಹೊಳಿನೂ ಅಲ್ಲ, ಬ್ಲ್ಯಾಕ್ ಹಾರ್ಸ್ ಒಂದು ಬರುತ್ತೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿ ಎಂ ಆಗ್ತಾರೆ, ನೋಡ್ತೀರಿ ಅಂತ. ಕೇಳಿಸ್ಕೊಳ್ಳಿ.
ಯಾರು ಆಗಲ್ಲ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ ಹೋಗೋದದ. ಕೊನೆಗೆ ಯಾರ್ಯಾರು ಆಗೋರಾದ್ರೆ ಆಗ್ರಿ, ಇವ್ರು ಯಾರೂ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು ನೋಡ್ರಿ, ನವಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಇವ್ರು ಯಾವೂ ಆಗೋದು, ಅವರೇ ಆಗ್ತಾರೆ. ನೀವು ನೋಡ್ತೀರಿ, D K D K Shivakumar ಬೇಡ, ಸತೀಶ್ ಜಾರಕಿಹೊಳಿ ಬೇಡ, ಖರ್ಗೆ ಅವ್ರನ್ನ ಮಾಡೋದು ಅಂತ ಲೆಕ್ಕಕ್ಕೆ ಬರ್ತದೆ, ಖರ್ಗೆ ಅವ್ರು ಆಗ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಸತೀಶ್ ಜಾರಕಿಹೊಳಿ ಅವ್ರಿಗೆ ಎಲ್ಲ ಅರ್ಹತೆ ಇದೆ. ಅಂದರೆ ನೀವೇನಾದ್ರು ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ನಾ ಸತೀಶ್ ಜಾರಕಿಹೊಳಿ ತೊಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಕೊಡುವಂಥ ಪ್ರಯತ್ನ ಮಾಡ್ಯಾರ. ಯಾರು ಆಗಲ್ಲ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ.
ಕಾಂಗ್ರೆಸ್ನಲ್ಲಿ ಏನಾಗುತ್ತೆ ಅನ್ನುವ ಭವಿಷ್ಯವನ್ನು ನುಡಿತಾ ಇದ್ರು ಬಸನಗೌಡ ಪಾಟೀಲ್ ಯತ್ನಾಳ್ರು. ನಿಮ್ಮ ಪಕ್ಷದಲ್ಲಿ ಏನಾಗುತ್ತೆ, ನಿಮ್ಮ ಹೋರಾಟ ಏನಾಗುತ್ತೆ ಅನ್ನುವ ಪ್ರಶ್ನೆ ಸಹಜವಾಗಿ ಬರುತ್ತಲ್ಲಿ. ಅವ್ರು ಹೇಳಿದ್ರು, ವಿಜಯೇಂದ್ರರನ್ನೇನಾದರೂ ಬಿ ಜೆ ಪಿ ಹೈಕಮಾಂಡ್ನವರು ರಾಜ್ಯಾಧ್ಯಕ್ಷ ಅಂತ ಘೋಷಣೆ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ಪಕ್ಷಕ್ಕೆ, ಹೊಸ ಪಕ್ಷಕ್ಕೆ ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೆ ಸಿ ಬಿ ಪಕ್ಷದ ಹೆಸರು. ಜೆ ಸಿ ಬಿ ಅಂದರೆ ಏನು ಅಂತ ಪ್ರಶ್ನೆಯೂ ಬಂತು. ಜೆ ಅಂದರೆ ಜೆ ಡಿ ಎಸ್ ಅಂದರೆ ಅಂತೆ, ಸಿ ಅಂದರೆ ಕಾಂಗ್ರೆಸ್ ಅಂತೆ, ಬಿ ಅಂದರೆ ಬಿ ಜೆ ಪಿ ಅಂತೆ.
ಈ ಎಲ್ಲ ಪಕ್ಷಗಳಲ್ಲಿರುವ ಅಸಮಾಧಾನಿತರು ಪ್ಲಸ್ ಇನ್ನುಳಿದ ಹತ್ತು ಪರ್ಸೆಂಟ್ ಯುವಕ ಯುವತಿಯರು, ಇಷ್ಟು ಜನ ಬಂದು ಸೇರ್ಕೊಂಡ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಅಂದ್ರೆ ಅವರು. ಇಷ್ಟು ಜನ ಬಂದು ಸೇರ್ಕೊಂಡ್ಬಿಟ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ. ಬಿ ಜೆ ಪಿಯ ಶಾಸಕರುಗಳ ಪೈಕಿ ಐವತ್ತೈದು ಶಾಸಕರು ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳರ ಬೆಂಬಲಕ್ಕಿದಾರಂತೆ. ನಾನು ಬಿ ಜೆ ಪಿಯಲ್ಲಾದರೂ ಇರಲಿ, ಸ್ವಂತ ಪಕ್ಷದಲ್ಲಾದರೂ ಇರಲಿ, ಮುಂದಿನ ಮುಖ್ಯಮಂತ್ರಿ ಆಗೋದು ನಾನೇ ಅಂತಾರೆ ಅವರು. ಕೇಳಿಸ್ಕೊಳ್ಳಿ ಒಮ್ಮೆ.
J C B J C B ಯಾವಾಗ ಚಾಲು ಆಗ್ತೈತೆ ಗೊತ್ತೈತೇನ್ರಿ? ಇನ್ನೊಮ್ಮೆ ಜಿ ವಿಜಯೇಂದ್ರನ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು ನಿಮ್ಮದೇ ಅಂದ್ರೆ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಲ್ಲ, ಬಿಜೆಪಿಯಲ್ಲಿ ಇದ್ದಂತ ಬಹಳಷ್ಟು ನಾಯಕರು ನಿಮ್ಮನ್ನು ಹೊಳ್ಳಿ ಬಿಜೆಪಿ ಕರ್ಕೊಂಡು ನಾವು ಹೈಕಮಾಂಡ್ ಮನವಿ ಮಾಡ್ಕೋತೀವಿ.
ನಿಮಗೆ ಹೇಳ್ರೆ, ನಮ್ಮ ಬಿ ಜೆ ಪಿ ಎಷ್ಟು ಮಂದಿ ಎಂ ಪಿ ಅದಾರೆ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತು ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ದರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು. ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜಾದವ್ರು ನಮ್ಮ ಕಡೆ ಬರ್ತಾರೆ. ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತೈತಿ. ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೋತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ. J C.
ಆಯ್ತಲ್ಲ, ಪ್ಲ್ಯಾನ್ ಪರ್ಫೆಕ್ಟ್ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.